ಮಾಡಬೇಕು.
ಅಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ. ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವ ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಪಿವರರು ಮೈ ಮರೆಯೆ ತರಣಿ ಕುಲ ತಿಲಕನಾಜ್ಞೆಯ ತಾಳಿತ ಗಿರಿಸಹಿತ ಸಂಜೀವನವ ಕಿತ್ತಿ ತಂದಿತ್ತ ಸುರನರುಳು ಸರಿಯುಂಟೆ ಹನುಮಂತನಿಗೆ. ಹನುಮಂತನ ಮಹಿಮೆಯನ್ನು ನಿನ್ನೆ ಕೇಳಿದ್ರಿ, ಇವತ್ತು ಆ ಹನುಮಂತನ ಮಹಿಮೆಯನ್ನು ಕೇಳೋಣ. ಒಂದು ಸಲ ಯುದ್ಧದ ಸಂದರ್ಭದಲ್ಲಿ ಲಕ್ಷ್ಮಣನು ಬ್ರಹ್ಮಾಸ್ತ್ರದಿಂದ ಮೂರ್ಛಿತನಾಗ್ತಾನೆ, ಮರಣಾಸನ್ನನಾಗ್ತಾನೆ. ಎಲ್ಲರೂ ಲಕ್ಷ್ಮಣ ಮೃತನಾದಂತೆ ತಿಳ್ಕೊತಾರೆ. ರಾಮನೂ ಸಹ ಲೋಕಮೋಹನಾರ್ಥವಾಗಿ ಶೋಕ ಮಾಡಿದಂತೆ ನಾಟಕವನ್ನು ಮಾಡ್ತಾನೆ. ಕೊನೆಗೆ ಹನುಮಂತನನ್ನು ಕರೆದು ಮತ್ತೊಮ್ಮೆ ಸಂಜೀವಿನಿ ಪರ್ವತವನ್ನು ತರಲು ಶ್ರೀರಾಮಚಂದ್ರ ಹನುಮಂತನಿಗೆ ಹೇಳ್ತಾನೆ. ಹನುಮಂತನ ಬಿಟ್ಟು ಬೇರೆ ಯಾರಾದರೂ ಆಗಿದ್ದರೆ, ಸ್ವಾಮಿ ನಾನು ಆಗಲೇ ತಂದಾಗಿದೆ, ಮತ್ತೊಮ್ಮೆ ಅಷ್ಟು ಭಾರವಾದ ಪರ್ವತವನ್ನು ಮತ್ತೊಮ್ಮೆ ಹೇಗೆ ತರಲಿ ಎಂದು ಅನ್ಬಹುದಾಗಿತ್ತು. ಆದರೆ ಶ್ರೀರಾಮಚಂದ್ರನ ಮಾತನ್ನು ಪೂರ್ಣ ಮಾಡಲು ತನ್ನ ಪ್ರಾಣವನ್ನೂ ಕೊಡಲು ಸಿದ್ಧನಿದ್ದಂಥ ಹನುಮಂತನು, ಆಗಲಿ ಸ್ವಾಮಿ, ಇದೇ ಒಂದು ಕ್ಷಣದಲ್ಲಿ ತಂದೆ ಅಂತ ಹೇಳಿ ರಾಮನು ಬಿಟ್ಟ ಬಾಣದಷ್ಟು ವೇಗವಾಗಿ ಹೋಗಿ ಸಂಜೀವನಿ ಪರ್ವತವನ್ನು ತಗೊಂಬರ್ತಾನೆ. ಅಲ್ಲಿರುವ ಸಂಧಾನಕರಣಿ, ವಿಶಲ್ಯಕರಣಿ, ಸಂಜೀವಿನಿ ಇತ್ಯಾದಿ ಔಷಧಿಗಳ ಪರಿಮಳದಿಂದಲೇ ಲಕ್ಷ್ಮಣನು ಎದ್ದು ಕೂತ್ಕೋತಾನೆ. ಶ್ರೀರಾಮನು ಆನಂದ ಬಾಷ್ಪನ ಸುರಿಸುತ್ತಾ ಹನುಮಂತನ ತಲೆಯ ಮೇಲೆ ಕೈಯಿಟ್ಟು, ನಿನ್ನ ಹೃದಯದಲ್ಲಿ ನಾನು ಸೀತಾ ಸಮೇತನಾಗಿ ಯಾವಾಗಲೂ ಇರುತ್ತೇನೆ ಎಂದು ಆಶೀರ್ವಾದ ಮಾಡ್ತಾನೆ. ಆಶೀರ್ವಾದ ಮಾಡಿ ಆ ಪರ್ವತವನ್ನು ಅಲ್ಲೇ ಇಟ್ಟು ಬಾರಪ್ಪ ಅಂತ ಹೇಳಿ ಹನುಮಂತನಿಗೆ ಹೇಳ್ತಾನೆ. ಯುದ್ಧವು ನಡೆದಿದೆ, ನಾನು ಪರ್ವತವನ್ನು ಅಲ್ಲಿವರೆಗೆ ಇಟ್ಟು ಬರಬೇಕಾದರೆ ಸ್ವಲ್ಪ ವೇಳೆ ಹಿಡಿದರೂ ಸಹ ಅಷ್ಟು ವೇಳೆ ಶ್ರೀರಾಮಚಂದ್ರನ ಸೇವೆ ತಪ್ಪಬಹುದು ಅಂತ ಹೇಳಿ ಅಷ್ಟು ತಪ್ಪೋದು ಬೇಡ ಅಂತ ಹೇಳಿ ವಿಚಾರ ಮಾಡಿ ಹನುಮಂತ ನಿಂತಲ್ಲಿಯೇ ಪರ್ವತವನ್ನು ಎಸಿತಾನೆ. ಆ ಪರ್ವತ ಅದೇ ಸ್ಥಳದಲ್ಲಿ ಹೋಗಿ ಸರಿಯಾಗಿ ಕುಳಿತುಕೊಳ್ತೆ. ಅದು ಎಷ್ಟು ಸರಿಯಾಗಿ ಕುಳಿತುಕೊಂಡಿತ್ತು ಅಂದರೆ, ಪರ್ವತ ಕಿತ್ತುವಾಗ ಅಡ್ಡ ತಿಡ್ಡ ಕಿತ್ತು ಬಂದಂತಹ ಕಲ್ಲುಗಳು ಅದೇ ಸ್ಥಳದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಈ ಸಂದರ್ಭವನ್ನು ವಾಯುಸ್ತುತಿಯಲ್ಲಿ ಹೀಗೆ ವರ್ಣಿಸಿದ್ದಾರೆ. ಎಲೈ ಸರ್ವಜ್ಞರಾದ ಹನುಮಂತ ದೇವರೇ, 100 ಯೋಜನ ವಿಸ್ತೀರ್ಣವಾದ ಅಷ್ಟೇ ಎತ್ತರವಾದ ಪರ್ವತವನ್ನು ಒಂದು ಸಣ್ಣಿನ ಕಲ್ಲಿನ ತುಂಡಿನಂತೆ ನೀವು ಸ್ವಲ್ಪವೂ ಆಯಾಸವಿಲ್ಲದೆ ನಿಂತಲ್ಲಿಯೇ ಎಸೆದಿರಿ. ಆ ಪರ್ವತವು ಆ ಸ್ಥಳದಲ್ಲಿ ಹೋಗಿ ಅರ್ಧ ಅಡ್ಡ ತಿಡ್ಡ ಕಿತ್ತು ಬಂದ ಕಲ್ಲುಗಳು ಸಹ ಅದೇ ಸ್ಥಳದಲ್ಲಿ ಹೋಗಿ ಸರಿಯಾಗಿ ಕುಳಿತುಕೊಳ್ಳುತ್ತೆ. ಅವುಗಳು ಕಿತ್ತು ಕೂಡಿಸಲ್ಪಟ್ಟಿದೆ ಎಂಬ ಒಂದು ಕುರುಹು ಸಹ ಅಲ್ಲಿ ಕಾಣಬರುವುದಿಲ್ಲ. ಪ್ರಾಣದೇವರೇ, ನಿಮ್ಮ ಕೌಶಲ್ಯಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ. ಆ ಶ್ಲೋಕ ಈ ರೀತಿಯಾಗಿದೆ. ನಾನು ಅದನ್ನು ಓದಿ ಹೇಳುತ್ತೇನೆ. ಕಠಿಣ ಶೈಲಿಯಲ್ಲಿರುವ ಶ್ಲೋಕವನ್ನು ಓದುವಾಗ ಏನಾದರೂ ತಪ್ಪಾಗಿದ್ದರೆ ತಿಳಿದವರು ಕ್ಷಮಿಸಬೇಕು. ಕ್ಷಿಪ್ತಃ ಪಶ್ಚಾ ಸಲಿಲಂ ಶತಮತುಲಮತೆ ಯೋಜನಾನಾಂ ಸ ಉಚ್ಚಃ ತಾವದ್ವಿಸ್ತಾರಮಾಂಶ್ಚ ಪ್ಯುಪಲಲವ ಇವ ವ್ಯಗ್ರಬುದ್ಧ್ಯಾತಯ ತ್ವಯಾತಃ. ಸ್ವಸ್ವಸ್ಥಾನಸ್ಥಿತಾ ತೇ ಸ್ಥಿರಶಕಲಶಿಲಾಜಾಲ ಸಂಶ್ಲೇಷ ನಷ್ಟ ಛೇದಾಂಕಃ ಪ್ರಾಗೀವಾಭೂತ ಕಪಿವರ ವಪುಷಸ್ತೆ ನಮಃ ಕೌಶಲಾಯ. ಈ ರೀತಿಯಾಗಿ ಹೇಳ್ತಾರೆ. ಯುದ್ಧದ ಕೊನೆಯ ಭಾಗದಲ್ಲಿ ರಾವಣರ ಮಧ್ಯೆ ಅದ್ಭುತ ಯುದ್ಧ ಆಗುತ್ತೆ. ಅಂತಹ ಯುದ್ಧ ಮೊದಲು ಆಗಿಲ್ಲ, ಮುಂದೆ ಭವಿಷ್ಯದಲ್ಲಿ ಆಗೋದಿಲ್ಲ. ಆದುದರಿಂದಲೇ ಸಂಸ್ಕೃತ ಸುಭಾಷಿತದಲ್ಲಿ ರಾಮ ರಾವಣಯೋಹೋ ಯುದ್ಧ ರಾಮ ರಾವಣಯೋಹೋ ಇವ ಅಂತ ಹೇಳಿದ್ದಾರೆ. ಅಂದರೆ ರಾಮ ರಾವಣರ ಯುದ್ಧ ರಾಮ ರಾವಣರ ಯುದ್ಧದಂತೆಯೇ ಇತ್ತು ಅಂತ ಹೇಳಿ ಪ್ರಸಿದ್ಧವಾಗಿದೆ.
ರಾವಣನು ಆ ಯುದ್ಧದಲ್ಲಿ ದಿವ್ಯವಾದ ರಥದಲ್ಲಿ ಕುಳಿತು ಬಂದಿದ್ದನು. ತನ್ನ ಸ್ವಾಮಿಯಾದ ಶ್ರೀರಾಮಚಂದ್ರನು ನೆಲದ ಮೇಲೆ ನಿಂತು ಯುದ್ಧವನ್ನು ಮಾಡುವುದನ್ನು ನೋಡಿ ಹನುಮಂತನಿಗೆ ಸರಿ ಬೀಳಲಿಲ್ಲ. ತಾನೇ ಅವನಿಗೆ ರಥವಾಗ್ತಾನೆ. ತನ್ನ ಹೆಗಲ ಮೇಲೆ ಶ್ರೀರಾಮಚಂದ್ರನ ಕೂಡಿಸಿಕೊಡ್ತಾನೆ. ಶ್ರೀರಾಮನ ರಥವಾದ ಹನುಮಂತನಿಗೆ ಹನುಮದ್ ರಥ ಅಂತಲೇ ಪ್ರಸಿದ್ಧಿದೆ. ಈ ರಥದ ಮೇಲೆ ಕುಳಿತು ಶ್ರೀರಾಮನು ವಿಜಯವನ್ನು ಸಂಪಾದಿಸಿದನು. ಈ ಎಲ್ಲ ವಿಚಾರಗಳನ್ನು ಶ್ರೀಪಾದರಾಜರು ಉರಗ ಬಂದ ಕೆಸಿಲಿಕೆ ಕಪಿವರರು ಮೈ ಮರೆಯೇ ತರಣಿ ಕುಲ ತಿಲಕನಾಗ್ನಿಯ ತಾಳಿತ ಗಿರಿಸಹಿತ ಸಂಜೀವನವ ಕಿತ್ತಿ ತಂದೆತ್ತ ಸುರನರರುಳು ಸರಿಯುಂಟೆ ಹನುಮಂತನಿಗೆ ಅಂತ ಹೇಳಿದ್ದಾರೆ. ಈ ಪದ್ಯದಲ್ಲಿ ಹೇಳಿದ್ದಾರೆ. ಯುದ್ಧದಲ್ಲಿ ಜಯವನ್ನು ಸಂಪಾದಿಸಿದಂಥ ಶ್ರೀರಾಮಚಂದ್ರನು ವಿಭೀಷಣನನ್ನು ಲಂಕೆಯ ರಾಜ್ಯದಲ್ಲಿ ಅಭಿಷಿಕ್ತನನ್ನಾಗಿ ಮಾಡ್ತಾರೆ. ಮಾಡಿ ಸೀತಾದೇವಿ ಹಾಗೂ ಸಕಲ ವಾನರರ ಜೊತೆಯಲ್ಲಿ ಪುಷ್ಪಕ ವಿಮಾನದಲ್ಲಿ ಕುಳಿತು ಅಯೋಧ್ಯೆಗೆ ತಿರುಗಿ ಬರ್ತಾರೆ. ಅಲ್ಲಿ ಭರತನು ಶ್ರೀರಾಮಚಂದ್ರನನ್ನು ಸಿಂಹಾಸನದ ಮೇಲೆ ಕೂಡಿಸಿ ವಿಜೃಂಭಣೆಯಿಂದ ಪಟ್ಟಾಭಿಷೇಕ ಮಾಡ್ತಾನೆ. ಶ್ರೀರಾಮಚಂದ್ರನು ತನ್ನ ರಾಜ್ಯ ಪಟ್ಟಾಭಿಷೇಕದ ನೆವವನ್ನು ಮಾಡಿಕೊಂಡು ಯುದ್ಧದಲ್ಲಿ ಸೇವೆ ಮಾಡಿದ ಪ್ರತಿಯೊಬ್ಬ ವಾನರನಿಗೂ ಅವರವರ ಸೇವೆಗನುಸಾರವಾಗಿ ಉಡುಗೊರೆಗಳನ್ನು ಕೊಟ್ಟು ಸಂತೋಷಪಡಿಸ್ತಾನೆ. ಈ ಹನುಮಂತನು ಮಾಡಿದ ಶ್ರೀರಾಮ ಸೇವೆಯನ್ನು ಅತಿಶಯವಾಗಿ ಮಾಡಿದ ವಿಚಾರ ಸರ್ವಜ್ಞಳಾದ ಸೀತಾದೇವಿ ಗೊತ್ತಿತ್ತು. ಆಗಾಗ ಮಧ್ಯದಲ್ಲಿ ಇನ್ನು ಹನುಮಂತನನ್ನು ಕರೆದು ಶ್ರೀರಾಮಚಂದ್ರನ ಉಡುಗೊರೆಯನ್ನು ಯಾಕೆ ಕೊಡಲಿಲ್ಲ ಎಂದು ವಿಚಾರವನ್ನು ಮಾಡ್ತಾ ಇದ್ದಾಳೆ. ಎಲ್ಲರಿಗೂ ಉಡುಗೊರೆ ಕೊಟ್ಟಾಗಿದೆ, ಹನುಮಂತಕ್ಕೆ ಕೊಟ್ಟಿಲ್ಲ ಅಂತ. ಮಧ್ಯ ಮಧ್ಯದಲ್ಲಿ ಶ್ರೀರಾಮನಿಗೆ ಹನುಮಂತನಿಗೆ ಯಾವಾಗ ಕರೆಯುತ್ತೀರಿ ಎಂದು ಕೇಳ್ತಾ ಇದ್ಲು ಸೀತಾದೇವಿ. ಶ್ರೀರಾಮನು ಈಗ ಕರೆಯುತ್ತೇನೆ, ಈಗ ಕರೆಯುತ್ತೇನೆ ಅಂತ ಹೇಳುತ್ತಿದ್ದ. ಕೊನೆಗೆ ಸೀತಾದೇವಿಗೆ ತಡೀಲಿಕ್ಕಾಗಲಿಲ್ಲ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಮಯದಲ್ಲಿ ತನಗೆ ಕೊಟ್ಟ ನವರತ್ನದ ಹಾರವನ್ನು ತನ್ನ ಕೊರಳಿನಿಂದ ತೆಗೆದು ಹನುಮಂತನಿಗೆ ಕೊಡುತ್ತಾ ತನ್ನ ಸಂಪೂರ್ಣ ಅನುಗ್ರಹವನ್ನು ಮಾಡ್ತಾಳೆ.
ಆಗ ಹನುಮಂತ ಪ್ರತಿಯೊಂದು ಮಣಿಗಳಲ್ಲಿಯೂ ಹಿಂದೆ ಮುಂದೆ ನೋಡ್ತಾನೆ. ಆಗ ಶ್ರೀರಾಮಚಂದ್ರ ಕೇಳ್ತಾನೆ, ಏನನ್ನು ಹುಡುಕ್ತಾ ಇದ್ದೀ ಹನುಮಂತ? ಕೇಳಿದಾಗ ಹನುಮಂತ ಹೇಳ್ತಾನೆ, ನನ್ನ ಹೃದಯದಲ್ಲಿರುವ ಸೀತಾರಾಮರು ಇದರಲ್ಲಿ ಎಷ್ಟು ವ್ಯಾಪ್ತರಾಗಿದ್ದಾರೆಂದು ನೋಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಆಗ ಭರತನು ಕೇಳಿದನು, ಅಲ್ಲಿ ಸೀತಾರಾಮರನ್ನು ಹುಡುಕ್ತಾ ಇದ್ದಿ, ನಿನ್ನಲ್ಲಿ ಸೀತಾರಾಮರು ಇರುವರೆ? ಆಗ ಹನುಮಂತನು ಹೇಳ್ತಾನೆ, ಭರತ, ನನ್ನ ಹೃದಯ ಸಿಂಹಾಸನದಲ್ಲಿ ಯಾವಾಗಲೂ ಸೀತಾರಾಮರು ವಿರಾಜಮಾನರಾಗಿದ್ದಾರೆ. ಆಗ ಲಕ್ಷ್ಮಣ, ಭರತ, ಶತ್ರುಘ್ನರು ನಮಗೂ ಸ್ವಲ್ಪ ತೋರಿಸ್ತೀಯಾ ಅಂತ ಕೇಳ್ತಾರೆ. ಸಭಿಕರೆಲ್ಲರೂ ಹೇಳ್ತಾರೆ, ನಾವು ನೋಡ್ತೇವೆ, ನಾವು ನೋಡ್ತೇವೆ ಅಂತ ಹೇಳಿ. ಅವರೆಲ್ಲರೂ ಹನುಮಾನ ಕಿ ಜೈ, ಹನುಮಾನ ಕಿ ಜೈ ಎಂದು ಜಯ ಜಯಕಾರ ಮಾಡ್ತಾರೆ. ಆಗ ಹನುಮಂತ ತನ್ನ ಉಗುರಿನಿಂದ ತನ್ನ ಎದೆಯ ಚರ್ಮವನ್ನು ಸೀಳಿ ಎಲ್ಲರ ಎದುರಿನಲ್ಲಿ ಎದೆಯನ್ನು ತೋರಿಸ್ತಾನೆ. ಅವನ ಹೃದಯದಿಂದ ಅದ್ಭುತ ಪ್ರಕಾಶ ವ್ಯಕ್ತವಾಗುತ್ತೆ. ಅವನ ಹೃದಯ ಮಂದಿರದಲ್ಲಿ ದಿವ್ಯವಾದ ರತ್ನ ಸಿಂಹಾಸನ ಕಂಡುಬರ್ತದೆ, ಕಾಣಿಸ್ತದೆ. ಅದರ ಮೇಲೆ ಸೀತಾರಾಮರು ಅಭಯ ಮತ್ತು ವರಹಸ್ತವನ್ನು ತೋರಿಸುತ್ತಾ ಹಸನ್ಮುಖರಾಗಿ ಕಂಡುಬರ್ತಾರೆ. ಈ ದಿವ್ಯವಾದ ದೃಶ್ಯವನ್ನು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಆಶ್ಚರ್ಯಚಕಿತರಾಗಿ ಭಕ್ತಿ ಭಾವದಿಂದ ಕೈ ಜೋಡಿಸ್ತಾರೆ. ಎಲ್ಲರೂ ಭಕ್ತರು ನೋಡಿ ಆನಂದವನ್ನು ಪಡ್ತಾರೆ. ಶ್ರೀರಾಮಚಂದ್ರ ಆ ಪಟ್ಟಾಭಿಷೇಕ ಸಮಯದಲ್ಲಿ ಎಲ್ಲರಿಗೂ ಉಡುಗೊರೆ ಕೊಡುವುದು ಮುಗಿದ ಮೇಲೆ ಹನುಮಂತನನ್ನು ಹತ್ರ ಕರೀತಾರೆ. ಕರೆದು ಹೇಳ್ತಾನೆ, ಹನುಮಂತ, ಉಳಿದ ಎಲ್ಲರಿಗೂ ಅವರಿಗೆ ಬೇಕಾದ ಸಂಪತ್ತನ್ನು ಕೊಟ್ಟು ನಾನು ಋಣಮುಕ್ತನಾಗಿದ್ದೇನೆ. ಆದರೆ ನಿನ್ನ ಋಣವನ್ನು ಹೇಗೆ ತೀರಿಸಲಿ? ಜೀವರಿಗೆ ಅತ್ಯುತ್ತಮ ಸ್ಥಾನವೆಂದರೆ ಬ್ರಹ್ಮ ಪದವಿ. ಅದು ನಿನಗೆ ಮುಂದಿನ ಕಲ್ಪದಲ್ಲಿ ಸಿಗುವುದೇ ಇದೆ.
ಈಗಲೇ ಆ ಬ್ರಹ್ಮ ಪದವಿಯನ್ನು ಕೊಡಲೆ, ಏಕಕಾಲದಲ್ಲಿ ಇಬ್ಬರು ಬ್ರಹ್ಮರಿದ್ದರು ನನಗೇನು ಅಡ್ಡಿ ಇಲ್ಲಪ್ಪ ಅಂತ ಹೇಳಿ ಶ್ರೀರಾಮಚಂದ್ರ ದೇವರು ಹೇಳಿದಾಗ ಆಗ ಹನುಮಂತ ಹೇಳ್ತಾನೆ, ಭಗವಂತ ನನಗೆ ಯಾವ ಪದವಿಯೂ ಬೇಡ, ಸತತ ನಿನ್ನ ಸೇವೆ ಸಿಕ್ಕರೆ ಸಾಕು ಅಂತ ಹೇಳಿ ಹನುಮಂತ ಹೇಳ್ತಾನೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಈಗಲೂ ನನ್ನ ಸೇವೆಯನ್ನು ಕೊಡ್ತೇನೆ, ಮುಂದಿನ ಕಲ್ಪ ಬರುವವರೆಗೂ ಕಿಂಪುರುಷ ಖಂಡದಲ್ಲಿ ನಿನಗೆ ದಿನಾಗಲೂ ದರ್ಶನ ಕೊಟ್ಟು ನಿನ್ನ ಸೇವೆಯನ್ನು ಸ್ವೀಕರಿಸುತ್ತೇನೆ ಅಂತ ಹೇಳಿ ವಚನವನ್ನು ಕೊಡ್ತಾನೆ. ಇಷ್ಟೆಲ್ಲ ವಿಚಾರವನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಶ್ರೀಪಾದರಾಜರು ಈ ರೀತಿ ಪದ್ಯವನ್ನು ಬರೆದಿದ್ದಾರೆ. ವಿಜಯ ರಘುಪತಿಯ ಸೇವಲಿಸಿ ಧರಣಿಸುತ್ತೇಳನೇತ ಭಜಿಸಿ ಮೌಕ್ತಿಕದಹಾರವನ್ನು ಪಡೆದ ಅಜಪದ ವಿರಾಮ ಕೊಡಬರಲು ಹನುಮಂತ ನಿಜ ಭಕುತಿಯನ್ನೇ ಪೇಡಿ ವರವ ಪಡೆದ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ, ಎಷ್ಟು ಅರ್ಥದಿಂದ ಕೂಡಿದೆ ಆ ಹನುಮಂತ ದೇವರ ಸೇವೆ, ಅವರ ಭಕ್ತಿ ಎಷ್ಟಿದೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ. ಬ್ರಹ್ಮ ಪದವಿಯನ್ನು ಕೊಡ್ಲಿಕ್ಕೆ ಬಂದರು ನನಗೆ ನಿನ್ನ ಭಕ್ತಿಯನ್ನೇ ಕೊಡು ಅಂತ ಹೇಳ್ತಾರೆ. ಹನುಮಂತ ದೇವರು ಬೇಡ್ಕೋತಾರೆ, ನಿನ್ನ ಭಕ್ತಿಯನ್ನೇ ಕೊಡಪ್ಪ ಪರಮಾತ್ಮ, ನಿನ್ನ ಭಕ್ತಿ ಯಾವಾಗಲೂ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಈ ರೀತಿಯಾಗಿ ಹೇಳಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮಗೇನು ಕಲಿಸ್ಕೊಡುತ್ತೆ ಅಂದರೆ, ಹನುಮಂತ ದೇವರು ಜೀವೋತ್ತಮರಾಗಿದ್ದಾರೆ ಅಂತ ಹನುಮಂತ ದೇವರು ನಮ್ಗೆ ಹೇಳ್ಕೊಡ್ತಾರೆ. ಪರಮಾತ್ಮನ ಎದುರಿಗೆ ಭಕ್ತಿಯನ್ನೇ ಬೇಡ, ಉಳಿದದ್ದೆಲ್ಲ ಅವನು ಕೊಟ್ಟೇ ಕೊಡ್ತಾನೆ. ಹುಟ್ಟಿಸಿದ ಮೇಲೆ ಇರಲಿಕ್ಕೆ ಜಾಗ, ತೊಡಲಿಕ್ಕೆ ಬಟ್ಟೆ, ಹೊಟ್ಟೆಗೆ ಅನ್ನ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ದಾಸರು ಹೇಳುದು, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ಪ್ರತಿ ಕ್ಷಣಕ್ಕೆ ಪರಮಾತ್ಮನನ್ನು ಮರೆಯಬೇಡಿ, ಆ ಪರಮಾತ್ಮನನ್ನು ಭಜಿಸಿರಿ. ಅವನ ಹತ್ರ ಏನು ಬೇಡಕ್ಕೆ ಹೋಗಬೇಡಿ, ಅವನ್ನೆಲ್ಲ ಕೊಟ್ಟೇ ಕೊಡ್ತಾನೆ.
ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ ಅಂತ ಒಂದು ಕನ್ನಡದಲ್ಲಿ ಗಾದೆ. ಅವನ ಹತ್ರ ಬೇಡಬೇಕಾಗಿದ್ದರೆ ಭಕ್ತಿಯನ್ನು ಬೇಡ. ನನ್ನ ಮನಸ್ಸು ಯಾವಾಗಲೂ ನಿನ್ನಲ್ಲೇ ಇರುವಂತೆ ಮಾಡಪ್ಪ ಪರಮಾತ್ಮ ಅಂತ ಬೇಡು ಅಂತ ಹೇಳಿ ನಮಗೆ ಹನುಮಂತ ದೇವರು ಕಲಿಸಿಕೊಟ್ಟಿದ್ದಾರೆ. ಅದನ್ನೇ ನಾವು ಯಾವಾಗಲೂ ಬೇಡ್ತಾ ಇರಬೇಕು. ಇಷ್ಟು ಹೇಳಿ ಮುಗಿಸ್ತೇನೆ. ಮುಂದಿನ ನಾಳೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.